ನಮಸ್ಕಾರ, ಸತ್ಯಶೋಧಕ ನ್ಯೂಸ್ಗೆ ಸ್ವಾಗತ. ರಬಕವಿ ಹಟಗಾರ ಸಮಾಜದ ಆರಾಧ್ಯ ದೇವತೆ ಶ್ರೀ ಬನಶಂಕರಿ ದೇವಿ ಜಾತ್ರಾ ಮಹೋತ್ಸವ. ಬಾಗಲಕೋಟೆ ಜಿಲ್ಲೆಯ ರಬಕವಿ ಬಟ್ಟಿ ತಾಲೂಕಿನ ರಬಕವಿ ನಗರದ ಹಟಗಾರ ಸಮಾಜದ ಆರಾಧ್ಯ ದೇವತೆ ಶ್ರೀ ಬನಶಂಕರಿ ದೇವಿ ಜಾತ್ರೆ ಪ್ರತಿ ವರ್ಷಂತೆ ಈ ವರ್ಷವೂ ಕೂಡ ಭಾರತ್ ಹುಣ್ಣಿಮೆಯ ನಿಮಿತ್ತವಾಗಿ ಹನ್ನೆರಡು ಎರಡು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ಬುಧವಾರ ದಿವಸ ಮುಂಜಾನೆ ಐದು ಗಂಟೆಗೆ ಶ್ರೀ ಬನಶಂಕರಿ ದೇವಿ ಮೂರ್ತಿಗೆ ಅಭಿಷೇಕ, ವಿಶೇಷ ಪೂಜೆ, ಹೂವಿನಿಂದ ಅಲಂಕರಿಸಿದ ದೇವಸ್ಥಾನ, ಹೋಮ ಹವನ, ನವಗ್ರಹವನ್ನು ಪೂಜೆಯನ್ನು ಅರ್ಚಕರು ಶ್ರೀ ಶೇಖರ್ ಆಚಾರ್ಯರ ಸಮ್ಮುಖದಲ್ಲಿ ಜರುಗಿತು.
ಪಾದಕ್ಕೆ ಸುರಿದೆ, ಕನ್ನಡಿಯ ಆರತಿಯ ನಿನಗೆ ಬೆಳಗಿದೆ. ಆರತಿಯ ಬೆಳಗಿರೆ ಬನಶಂಕರಿಗೆ, ಭೂಲೋಕ ಬೆಳಗುವ ಮಹಾಮಾತೆಗೆ. ಪಾರ್ವತಿಯ ಅವತಾರವ ನೀನು ತಾಳಿದೆ, ಬಾದಾಮಿಯ ಕ್ಷೇತ್ರದಲ್ಲಿ ನೀನು ನೆಲೆಸಿದೆ. ಪಾರ್ವತಿಯ ಅವತಾರವ ನೀನು ತಾಳಿದೆ, ಬಾದಾಮಿಯ ಕ್ಷೇತ್ರದಲ್ಲಿ ನೀನು ನೆಲೆಸಿದೆ. ನಂಬಿ ನಡೆವ ಭಕ್ತರಿಗೆ ದಾರಿ ನೀನು ತೋರಿದೆ, ನಂಬಿ ನಡೆವ ಭಕ್ತರಿಗೆ ದಾರಿ ನೀನು ತೋರಿದೆ.
ನಂತರ ಶ್ರೀ ದೇವಿ ಪುರಾಣ ಮಂಗಲ ಕಾರ್ಯವನ್ನು ಪರಮ ಪೂಜ್ಯ ಶ್ರೀ ಡಾಕ್ಟರ್ ಬಸವರಾಜ್ ಮಹಾಸ್ವಾಮಿಗಳು ಕರಿಕಟ್ಟಿ ಹಾಗೂ ಪರಮ ಪೂಜ್ಯ ಶ್ರೀ ಗುರು ಸಿದ್ದೇಶ್ವರ ಮಹಾಸ್ವಾಮಿಗಳು ರಬಕವಿ ಮತ್ತು ಶ್ರೀ ಶಂಕರಪ್ಪ ಅಂಬಲಜೇರಿ ಮಹಾಸ್ವಾಮಿಗಳು ಅವರ ದೇವಿ ಪುರಾಣವನ್ನು ಜರುಗಿದ ನಂತರ ಮಂಗಲ ಕಾರ್ಯ ಜರುಗಿತು ಹಾಗೂ ಮುತ್ತೈದೆಯರ ಉಡಿ ತುಂಬುವ ಕಾರ್ಯಕ್ರಮ ಕೂಡ ಜರುಗಿತು. ನಂತರ ದೇವಿ ಮಹಾಪ್ರಸಾದ ಸ್ವೀ ಭಕ್ತರು ಸ್ವೀಕರಿಸಿ ದೇವಿಯ ದರ್ಶನ ಪಡೆದರು. ವರದಿಗಾರರು ಪ್ರಕಾಶ್ ಶಿರೋಳ್, ರಬಕವಿ. ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ ಸತ್ಯಶೋಧಕ ನ್ಯೂಸ್.
ಬೇಡಿದ ಭಕ್ತರಿಗೆ ವರವ ನೀನು ನೀಡಿದೆ, ಬೇಡಿದ ಭಕ್ತ ನಿಷ್ಠೆಯಿಂದ ಮೊರೆಯಿಡಲು ಕಷ್ಟ ಪರಿಹರಿಸೆನುತ, ನಿಷ್ಠೆಯಿಂದ ಮೊರೆಯಿಡಲು.
ಶರಣೆ ಪಾತಕಂಗಳು ತೊಳೆದು ಸರ್ವ ಭಗವಂತ ಅವನು ಕಾಣುವುದು ಮಾತನು ಓತುಗಳಿವು ದೇವಿ ತೀರ್ಥವು ಪಾದಗಳಿವು ಮಾರ್ಗಕ್ಕೆ ಕಾಣುವರು ಸಾತಮೋ. ಜ್ಞಾನ ಮಾರ್ಗವ ತಿಳಿವಿಡೆಂದೆಡೆ ಜ್ಞಾನ ಸಿಂಧುರವೇ ಹೇಳಿರುವಲ್ಲ. ಜ್ಞಾನ ಸಿಂಧೂರೊಳಗೆ ಸರ್ವ ತತ್ವ ತಿಳ್ಕೊಳ್ಳಿ. ಏನು ಪ್ರಾರಂಭ ಮುಕ್ತಾಯ ಆಗೋದಿಲ್ಲ ಅಂದ್ರೆ ಒಂದೆರಡು ನುಡಿ ಓದಿ ಪ್ರಾರಂಭ ಮಾಡ್ತಾರೆ. ಪರಮ ಪುರುಷ ಪರಮ ಮಂಗಳ ಪರಮ
ಬರೀಬೇಕಾಗಿತ್ತು ಅಂತ ತಿಳ್ಕೊಂಡಂದ್ರೆ ನಾಲ್ಕು ಮಾತುಗಳ ಜ್ಞಾನಕ್ಕೆ ಬರಬೇಕು.
ಪೂಜಾ ಮೂಲೋ ಗುರುವರ್ ಪಾದ. ಪಾದ ಪೂಜೆ ಮಾಡಬೇಕಾಗಿತ್ತು, ಜಗತ್ತಿನೊಳಗೆ ಏನಾದರೂ ಆಶೀರ್ವಾದವನ್ನು ಪಡಿಬೇಕಾಗಿತ್ತು ಅಂದ್ರೆ ಯಾರ ಪಾದಪ್ಪ ಅಂದ್ರೆ ಗುರುಗಳ ಪಾದ ಪೂಜೆಯನ್ನೇ ಮಾಡಬೇಕು. ಧ್ಯಾನ ಮೂಲೋ ಗುರುವರ್ ಮೂರ್ತಿ. ಧ್ಯಾನ ಮಾಡಬೇಕಾಗಿತ್ತಂದ್ರೆ ಗುರುಮೂರ್ತಿಯ ಧ್ಯಾನವನ್ನೇ ಮಾಡಬೇಕು. ಮಂತ್ರ ಮೂಲೋ ಗುರುವರ್ ವಾಕ್ಯಂ ಅಂತ. ಇಲ್ಲೇ ಮಂತ್ರ ಮೂಲ ಗುರುವಿನ ವಾಕ್ಯ ಅಂತ ತಿಳ್ಕೊಂಡಂದಾಗ ಗುರೋಹೋ ವಾಕ್ಯಮೇವ ಮಂತ್ರಸ್ಯ ಮೂಲ. ಗುರುವಿನ ವಾಕ್ಯ ಮಂತ್ರಕ್ಕೆ ಮೂಲವೇ ವಿನಃ ಮಂತ್ರ ಮೂಲ ಅಲ್ಲ. ಇದು ಸ್ಪಷ್ಟ ತಿಳ್ಕೋಬೇಕು. ಬಹಳಷ್ಟು ಜನ ಗುರುಗಳನ್ನು ಬಿಡ್ತಾರ, ಸಂಪ್ರದಾಯವನ್ನು ಬಿಡ್ತಾರ, ದೇವರನ್ನು ಬಿಡ್ತಾರ, ಮಂತ್ರ ಅನ್ಕೊಂತ ಹೋದ್ರೆ ಮುಕ್ತಿ ಆಕೈತೆ ಅಂತ ತಿಳ್ಕೊಂತಾರೆ. ಅಲ್ಲ, ತನ್ನ ಗುರುವಿನ ಸಂಪ್ರದಾಯವ ಭಿನ್ನಿಸಿ ಮಂತ್ರ ಉಚ್ಚಾರಣೆಯನ್ನ ಮಾಡುತ್ತಾ ಆತ ಆಜ್ಞೆ ಮಾಡಿರ್ತಕ್ಕಂಥದ್ದನ್ನೇ ಗುರುವಿನ ವಾಕ್ಯವನ್ನೇ ಮಾಡಬೇಕು ಅಂತ ತಿಳ್ಕೊಂಡು ನಿಂತ. ಗುರುವೇ, ನಿಮ್ಮ ಆಜ್ಞೆಯನ್ನು ಮೀರದೆ ನಡೆಯುವವರು ಗುರು ಪರಮ.
ಇದರಲ್ಲಿ ಸಾರುತಿಹ ನಿಗಮ ಶ್ರುತಿಗೇಳಿ ಗುರುವೇ ನಾನು ಕರುಣದಿಂದೆನಗೆ ಕೃಪೆಯಾಗು ಅಂದಂಗ ಎಲ್ಲ ದೇವರಿಗಿಂತ ಗುರುದೇವರು ಬಹಳ ದೊಡ್ಡವರು ಅಂತ ಹೇಳಿ ದೇವರ ದಾರಿಯನ್ನ ತೋರುವಾತ ಗುರು, ನಮ್ಮ ನಿಮ್ಮೆಲ್ಲರನ್ನ ದೇವರಂತೆ ದೇವರನ್ನಾಗಿ ಮಾಡುವಂತಾತ ಗುರು. ಅಂಥ ಗುರುವಿನ ಪಾದ ಹಿಡಿದ್ರೆ ದೇವರ ಸನ್ನಿಧಾನ ನಮಗೆಲ್ಲ ದರ್ಶನವಾಗ್ತದೆ ಅನ್ನುವಂಥದ್ದು. ಗುರು ಅಂದ್ರೆ ಅದು ದೇವರ ವಿಳಾಸ ಅಂದಂಗ. ಗುರುವನ್ನ ಅರಸಿಕೊಂಡು ನಾವು ನಡೆದಾಗ ನಮಗೆ ಆ ಎಲ್ಲ ಸಿದ್ಧಿಗಳು ಪ್ರಾಪ್ತವಾಗಲಿಕ್ಕೆ ಸಾಧ್ಯವಾಗ್ತದೆ ಅನ್ನೋದನ್ನ ನಾವು ಕೇಳ್ತಾ ಬಂದಿದ್ದೇವೆ. ದೇವಿ ಪುರಾಣದಲ್ಲಿ ಪ್ರತಿಯೊಂದು ಅಧ್ಯಾಯದ ಮುಕ್ತಾಯದಲ್ಲಿ ಗುರುವಿನ ಸ್ಮರಣೆಯನ್ನೇ ಮಾಡುವಂತಹದ್ದು, ದೇವಿಯ ಅಪಾರ ಮಹಿಮೆಯನ್ನ ವರ್ಣನೆ ಮಾಡಿ ಆ ಎಲ್ಲ ವಿಚಾರಗಳನ್ನ ಗುರುವಿನ ಪಾದಕ್ಕೆ ಅರ್ಪಣೆ ಮಾಡುವಂಥ ಒಂದು ವಿಚಾರವನ್ನ ಕೇಳ್ತಾ ಬರ್ತೀವಿ. ಹಾಗಾಗಿ ಅಂಥ ಶ್ರೇಷ್ಠರಾದ ಗುರು ಮಹತ್ವವನ್ನ ನಾವೆಲ್ಲರೂ ಇವತ್ತು ಕೇಳ್ತಾ ಬಂದಿದ್ದೀವಿ. ಗುರು ಅಂದ್ರೆ ನಮಗೆ ನಿಮಗೆಲ್ಲ ದಾರಿ ತೋರುವಾತ. ಅಂಥ ಗುರುವನ್ನ ನಾವು ಯಾವುದೇ ರೀತಿಯಲ್ಲಿಯೂ ಕೂಡ ಭಿನ್ನ ಭೇದ ಮಾಡಿ ನೋಡಬಾರದು ಅನ್ನುವಂಥದ್ದು ಕೂಡ ಇದೆ. ಜಾತಿಹೀನನ ಮನೆಯ ಜ್ಯೋತಿತಾಹೀನವೇ, ಜಾತಿ ವಿಜಾತಿ ಎನ್ನಬೇಡ, ದೇವನೊಲಿದಾತನೇ ಜಾತ ಸರ್ವಜ್ಞ ಅಂತ ಹೇಳುವಂಗ. ಊರಿಂಗೆ ದಾರಿಯನ್ನು ಆರು ತೋರಿದರೇನು, ಸಾರಾಯದ ನಿಜವ ತೋರಿದ ಗುರು ಆರಾದರೇನು ಸರ್ವಜ್ಞ ಅನ್ನುವಂಗ ಗುರುವಿನಲ್ಲಿ ಜಾತಿ ಧರ್ಮ ಸಂಪ್ರದಾಯಗಳ ಭೇದ ಇರೋದಿಲ್ಲ.
ಗುರು ಅನ್ನೋದು ಒಂದು ತತ್ವ. ಯಾರು ಆ ತತ್ವವನ್ನ ತಮ್ಮದಾಗಿಸಿಕೊಳ್ತಾರೋ ಅವರೆಲ್ಲರನ್ನು ನಾವು ಗುರುಗಳು ಗುರುಗಳು ಅಂತ ಕಾಣುವಂತಹದ್ದು. ಇಂಥವರು ಗುರು, ಇಂಥವರು ಗುರು ಅಲ್ಲ ಅಂತ ಹೇಳಲಿಕ್ಕೆ ಬರುವುದಿಲ್ಲ. ಯಾರು ಅರಿವಿನ ಆಲಯವನ್ನು ಪ್ರವೇಶ ಮಾಡ್ತಾರೋ ಅವರೆಲ್ಲರನ್ನ ನಾವು ಗುರುಗಳು ಅಂತಲೇ ಸಂಬೋಧನೆ ಮಾಡುವಂತಹದ್ದು. ಆದರೆ ಲೌಕಿಕವಾಗಿ ಹಾ ಹಾ ನೀವು ಊಟ ಮಾಡಿದ್ ಮಾತ್ರ ವಿಡಿಯೋದಾಗ, ಇಲ್ಲ ಅಂದ್ರೆ ಕ್ಯಾ.